ತಪ್ಪಿಲ್ಲ. ಆ, ನಮ್ಮ ಆಸ್ಪತ್ರೆ ಬಗ್ಗೆ ಮಾತಾಡಿದ್ದಾರೆ. ಕೆ ಡಿ ಬಿ ಮುಖಾಂತರ ಕನ್ಸಲ್ಟ್ ಅವಾರ್ಡ್ ಮಾಡಿಸ್ಕೊಂಡು ನಾವೇ ಮಾಡಿಸ್ಕೊಂಡು, ಯಾಕಂದ್ರೆ ಸಿಂಗಲ್ ವಿಂಡೋ ಅಂತ ಇರುತ್ತೆ, ಎಲ್ಲ ಕ್ಲಿಯರೆನ್ಸ್ ಇರುತ್ತೆ ಕೆ ಡಿ ಬಿ. ನಾವು ರೈತರಿಂದ ತೆಗೆದುಕೊಳ್ಬೇಕಂತ ಭೂಮಿಯನ್ನ ರೈತನಿಗೂ ಕೆ ಡಿ ಬಿಗೂ ಅಗ್ರಿಮೆಂಟ್ ಮಾಡಿಸಿ, ಮತ್ತೆ ಕೆ ಡಿ ಬಿ ಅವರು ಏನ್ ಸರ್ವಿಸ್ ಕೊಟ್ಟಿರ್ತಾರೆ, ನಮ್ಮ ನಾವು ಆಸ್ಪತ್ರೆ ಕಟ್ತೀವಿ ಅಂದ್ರೆ ಸರ್ವಿಸ್ ಕೊಟ್ಟಿರ್ತಾರೆ, ಅದು ಸರ್ವಿಸ್ ಚಾರ್ಜ್ ಕಟ್ ಮಾಡ್ತಾರೆ. ಉದಾಹರಣೆಗೆ ರೈತರಿಂದ ಹನ್ನೆರಡು ಹನ್ನೆರಡು ಲಕ್ಷ ತಗೊಂಡ್ರು ಕೆ ಡಿ ಬಿ ಅವರು, ನಮಗೆ ಹಾಸ್ಪಿಟ್ಲಿಗೆ ಹದಿನಾಲ್ಕೂವರೆ ಹದಿನೈದು ಲಕ್ಷಕ್ಕೆ ನಮ್ಗೆ ಕೊಟ್ಟರು. ಆ ಎಕ್ಸ್ಚೇಂಜ್ ಮಾಡಿ ಮಾಡಿ ಆ ಸರ್ವಿಸ್ ಕೊಟ್ಟಿರ್ತಾರಲ್ಲ ಕೆ ಡಿ ಬಿ ಅಲ್ಲ, ನಮ್ದೇ ನಾವೇ ರೈತ ಮಾತಾಡಿದಂತ ಲ್ಯಾಂಡ್ ಅನ್ನ ಕೆ ಡಿ ಬಿ ಕೊಡಿಸಿ ಕೆ ಡಿ ಬಿ ನಾವು ತಗೊಂಡ್ವಿ because of consult award ಅಂತ ಹೇಳ್ತಾರೆ. ಸಿಂಗಲ್ ವಿಂಡೋ ಅಲ್ಲಿ ಎಲ್ಲಾ ರೀತಿಯಂತ ಎನ್ ಒ ಸಿಗಳು ಸಿಗುತ್ತೆ ಕೆ ಡಿ ಬಿ ಮುಖಾಂತರ. ಆದ್ರೆ ಆ ಲಾಭಕ್ಕೋಸ್ಕರ ನಾವು ಆಸ್ಪತ್ರೆ ತೆಗೆದುಕೊಂಡಿದ್ವಿ.
ಸರ್, ಅವರು ಟೋಲ್ ಗೇಟ್
ಹಾಗಾಗಿ ಇದರಲ್ಲಿ ಆಗುತ್ತೆ. ಇವಾಗ ಟೋಲ್ ಬಗ್ಗೆ ಇನ್ನೇನ್ ಹೇಳಿ ಅಂತ ಒಬ್ಬ ಹಿರಿಯರು ಯೋಚನೆ ಮಾಡಿ ಮಾತಾಡ್ಬೇಕೆಲ್ಲ. ಸನ್ಮಾನಿಸಿದ ಯಡಿಯೂರಪ್ಪನವರು ಇದ್ದಾಗೆ ವರ್ಲ್ಡ್ ಬ್ಯಾಂಕ್ ನಿಂದ ಕೆ ಶಿಪ್ ಅಲ್ಲಿ ಆ ರೋಡನ್ನು ನಾವು ಸ್ಯಾಂಕ್ಷನ್ ಮಾಡಿಸಿದ್ದು, ಟೋಲ್ ಕಂಡೀಷನ್ ಹಾಕಿದ್ರು. ನಮ್ಮ ಸರ್ಕಾರ ಇರ್ಕೊಂಡು ಟೋಲ್ ಹಾಕಿದ್ರೆ ನಾವು ಬಿಡ್ಲಿಲ್ಲ. ಕಂಡೀಷನ್ ಇದ್ರೂ ಕೂಡ ಟೋಲ್ ನಾವು ಬೇಡ ಅಂತ ಸುಮ್ಮನಿದ್ವಿ. ಅದೇ ಸರ್ಕಾರ ಬರ್ತಿದ್ದಂಗೆ ಆ ಟೋಲ್ ಅವನಿಗೆ ಒಂದು ರೇಟ್ ಫಿಕ್ಸ್ ಮಾಡಿ ವರ್ಷಕ್ಕೆ ಹನ್ನೆರಡು ಕೋಟಿ ವಸೂಲಿ ಮಾಡಿ ಸರ್ಕಾರಕ್ಕೆ ರೆವಿನ್ಯೂ ಕೊಡ್ಬೇಕು ಅಂತ ಟೋಲ್ ಹಾಕಿದ್ರು. ನಮ್ದೇನು ಅಂದ್ರೆ ಟೋಲಿಗೆ ಕಾನೂನಿದೆ, ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಅರವತ್ತು ಕಿಲೋಮೀಟರ್ ವ್ಯತ್ಯಾಸ ಇರಬೇಕು. ಇವನು ಮೂವತ್ತು ಕಿಲೋಮೀಟರ್ ಎರಡು ಟೋಲ್ ಮಾಡ್ಕೊಂಡಿದ್ದಾನೆ, ವಸೂಲಿ ಮೂರ್ ಪಟ್ಟು ನಾಲ್ಕು ಪಟ್ಟು ವಸೂಲಿ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ತರ ವಿರೋಧ ನಮ್ದು ವಿರೋಧ ಇದೆ, ಅದಕ್ಕೆ ಪ್ರತಿಭಟನೆ ಮಾಡಿದೆ ನಮ್ಮ ಕಾರ್ಯಕರ್ತರು. ಸರ್ಕಾರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ವಿ, ಡಿ ಸಿಗೂ ಹೇಳಿದ್ವಿ, ಆದಷ್ಟು ಬೇಗ ಅವ್ನು ಕರೆದು ಮಾತಾಡಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಆ ವಿಚಾರದಲ್ಲೂ ಸಹ ಅವರು ಆರೋಪ ಮಾಡಿರುವಂತದ್ದು ಅಂದ್ರೆ ತಮಗ್ ಬೇಕಾದ ತಮಗ್ ಬೇಕಾದವರನ್ನ ಆ ಟೆಂಡರ್ ಕೊಟ್ಟಿದ್ದಾರೆ.
ಕಮಿಷನ್ ತಗೊಂಡಿದ್ದಾರೆ. ಹಾ, ಬರ್ಲಿ, ಯಾವ್ದಾರ ದೇವಸ್ಥಾನಕ್ಕೆ ಬಂದು ಅದಕ್ಕೇನು ಬೇಜಾರಾಗುತ್ತೆ, ಏನ್ ಮಾತಾಡಿ ಏನು ಉಪಯೋಗ, ನಮಗೇನು ಅವಶ್ಯಕತೆ ಇಲ್ಲ. ಅವ್ರು ಬಂದ್ರು ಕೂಡ ನಾವೇನು ದೇವ್ರ ಮನುಷ್ಯರಿಂದ ನಡ್ಕೊಂಡಿದ್ದೀವಿ, ತುಂಬಾ ಸಂತೋಷ ಆಗಿದೆ. ಅವ್ರು ಅವರು ಎಲ್ಲಿ ಹೇಳ್ತಾರೆ ನಾನು ಬೇಕಾದ್ರೆ ಬಂದು ದೇವ್ರ ಹತ್ರ ಬಂದು ಮಾತಾಡಕ್ಕೆ ನಾನು ರೆಡಿ ಇದ್ದೀನಿ. ಅದು ಟೋಲ್ ವಿಚಾರದಲ್ಲಿ ಇರ್ಬೋದು, ನಮ್ಮ ಹೋಟೆಲ್ ವಿಚಾರದಲ್ಲಿ ಇರ್ಬೋದು. ಇನ್ನೊಂದು ಸೈಟ್ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ, ಮಿನಿ ಮೂಡ ಅಂತೇಳಿ ಹೇಳಿದರೆ ಲೋಕಾಯುಕ್ತ ತನಿಖೆ ಆಗಿದೆ, ಹಳೆ ಕೇಸು ಆಲ್ರೆಡಿ ಕೋರ್ಟಿನ ಒಂದು ಚೌಕಟ್ಟಲ್ಲಿದ್ರೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಸರ್, ಆ ಸವಳಂಗ ರೋಡ್ ಅಂಡರ್ ಪಾಸ್ ಇದೆಯಲ್ಲ, ಅಲ್ಲಿ ನೈಟು ಸ್ವಲ್ಪ ಡ್ರಿಂಕ್ಸ್ ಮಾಡೋದು ಅವ್ರೆಲ್ಲ ಹಾವಳಿ ಆಗ್ತಾ ಇದೆ.
ಏನಪ್ಪ
ನೈಟ್ ಡ್ರಿಂಕ್ಸ್ ಮಾಡೋ ಹಾವಳಿ ಎಲ್ಲ ಆಗ್ತಾ ಇದೆ. ನೈಟ್ ಎಲ್ಲ ಬಾಟ್ಲಿಗಳೆಲ್ಲ ಬಿದ್ದಿರ್ತವೆ.
ಅಲ್ಲೇ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾರೆ ಸರ್.
ಅಲ್ಲಿ ಒಂಚೂರು ಲೈಟ್ ವ್ಯವಸ್ಥೆ ಮತ್ತು ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಆದ್ರೆ ಅನುಕೂಲ.
ರಿಕ್ವೆಸ್ಟ್ ಮಾಡಿದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಸ್ವಲ್ಪ ಆಗುತ್ತೆ, ಎಲ್ಲದೂ ಮಾಡ್ತಾ ಇದ್ದಾರೆ. ಸೊ ಮಳೆ ಕಮ್ಮಿ ಆಗಲಿ ಕಾಯ್ತಾ ಇದ್ದಾರೆ, ನೀವು ಬಂದ್ರೆ ರೇಟ್ ಅವೆಲ್ಲ ಮಾಡಿ ಮಾಡಿಸ್ತೀನಿ ಸರ್.